ಸಿಂಧುಲ ಚಲಬಿ ನನ್ನುಡುಗಿ, ಹೊಕ್ಕಿಲ್ಲ ಹೈಸ್ಕೂಲ ಸಾಲಿಗಿ, ಕೈ ಕೊಟ್ಟ ನಿಲ್ಲವ ಹಾದಿಗಿ, ಹಾಕಿದನು ಚಂದನ ಸ್ಮೈಲಿಗಿ. ರಿಬ್ಬನ ಕಟ್ಟಿಕೊಂಡ ನಿಬ್ಬನ ಎತ್ತಿ ನಂಗ ಬರ್ತಿದ್ದಳು, ಹಾಕಿ ಕುಣುಕೊತ ಬರ್ತಿದ್ದಳು. ಕಲಾಟ್ಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಕಲಾಟ್ಗಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಪ್ರೀತಿ ಮಾಡಿದಾಕಿ ಆದಲಲ್ಲ ಬಲು ದೂರ, ನಾ ಪ್ರೀತಿ ಮಾಡಿದಾಕಿ ಆದಲಲ್ಲ ಬಲು ದೂರ. ಯಾದಿವಳು ತಿಲಪುಲ ತುಂದಲಿ, ರಾಮನಿಗಾದ ಕಾದ ತೀತಿ ಇರಬಹುದೇ, ಇಲ್ಲ ಕೃಷ್ಣನಿಗೆ ಕಾದ ರಾಧೆ ಇರಬಹುದೇ, ಇಲ್ಲ ನನಗಾಗಿ ಕಾದ ಲತಮೋನೇ ಇರಬಹುದಿತ್ತು. Hi madam, hi madam. ನಮಸ್ಕಾರ ನಮಸ್ಕಾರ.
ಏನ?
ಅದ ನಮಸ್ಕಾರ ನಮಸ್ಕಾರ.
ಏ ಗೆದಲ, ನಮಸ್ಕಾರ ಅನ್ಬೇಕು.
ನಂದು ನಿನ್ನ ಬಾಯಾಗಿದ್ರ ಜೊತೆ
ಏಯ್, ಏನ?
ನಾಲ್ಗಿ ಅದ ಪದ್ಧತಿ ಫಲಕಾಲ. ನಮಸ್ಕಾರ ನಮಸ್ಕಾರ.
ನಮ್ಮೂರಿಗೆ ಬಂದ ಪದ್ಧತಿ ಪ್ರಕಾರ ಕಗ್ರಿ ಚೂಡು ಎಟ್ ಹಚ್ಚೋ ಪರ್ಕಾರ ಜಂಪರ್ ಅಂತ ಹೇಳಿ.
ನಮ್ಮ ನಾಲಿಗೆ ಮೊದಲ ಅಂತಂತ ಐತಿ.
ಹಾ.
ಅದಕ್ಕ ಮಾತ್ರ ನೀವು ಗುದ್ದಾಕ್ ಬಂದ್ಬೇಡಿ. ನಮ್ಮ ನಾಲ್ಗಿದೊಂದು ದೊಡ್ಡ ಕತಿ ಐತಿ.
ಏನೈತಿ?
ನಾ ತಾನು ತೂತಿದ್ದಾಗ.
ತೂತ? ಯಾ ತೂತು? ನಾ ನೋಡ್ಬೇಕು ನೋಡ್ಬೇಕು. ಯಾ ತೂತು, ಯಾ ತೂತು, ಯಾ ತೂತು? ನಾ ನೋಡ್ಬೇಕು, ಯಾ ತೂತು?
ಏ ತೂಚಿಗೆ.
ಯಾಕ?
ತನ್ನ ತೂತ.
ಓ, ಸಣ್ಣ ಕೂಸಿದ್ದಾಗ.
ತಾನು ತೂತಿದ್ದಾಗ ನಮ್ಮ ಅವ್ವಾಗ ನಮ್ಮ ಅಪ್ಪ ಒಂದು ಗೊದ್ದೆ ಎಮ್ಮಿ ಕೊತ್ತಿದಂತ ನಮ್ಮ ಮುತ್ಯ.
ನಿಮ್ ಏನ?
ನಮ್ಮ ಅವ್ವಾಗ ನಮ್ಮ ಮುತ್ಯ ಒಂದು ಗೊದ್ದೆ ಎಮ್ಮಿ ಕೊತ್ತಿದಂತ.
ಗೊಡ್ಡ ಎಮ್ಮೆ?
ಹ್ಮ್.
ಹಾ.
ಅದು ದಿವ್ಸಕ್ಕ 6 ಲೀಟರ್ ಹಾಲು ಹಿಂತಿತ್ತು ತವಿ.
ಗೊಡ್ಡಿದ್ರು 6 ಲೀಟರ್ ಹಿಂಡುದ? ಇದೆ ಅಂತದು?
ಹಂಗವಿ ಅವು ಬಿಜಾಪುರ ಜಿಲ್ಲಾದಾಗ ಮ್ಯಾಗ ನೀರು ಗುದ್ದಿ ಬೆದ್ಯಾಗ ಹಿಂದ ಗತ್ತಿದ್ಬೇಕು ಅಂದ್ರೆ ಹಿಂದತಾವ.
ಓ, ಹಿಂಡಾರ್ ಬಲಮ್ ಇರ್ಬೇಕು.
ಹ್ಞೂ, ಅಂದ್ರೆ ಹಿಂದತಾವ. ಆದ್ರ ಆ ಎಮ್ಮಿಗೆ ಒಂದ ಒಂದು ಕುಲಿಗಿದಿತ್ತ ಇತ್ತವಿ.
ಏನಿತ್ತು?
ಯಾವ್ದೇ ಓಣ್ಯಾಗ ಜನಪದ ಆದ ಹತ್ಕೊಂಡ್ ಹೊಂತ ಬಿತ್ತರಂದ್ರ ತೆಂಗೆ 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 ತೆಂಗೆ.
ಹಸ್ತಂದ್ರ
ತೇಮ್ ತೇಮ್ ತು ತೇಮ್ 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 ತು ತೇಮ್ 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 ತು ತೇಮ್ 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 ತು ತೇಮ್.
ಏಯ್! ಸೇಮ್ ಟು ಸೇಮ್ ಏನು?
ಹಿಂಗ ಮಾಜಿ ತೇಮೆ ಅದ.
ಏಯ್! ನನ್ನ ಕಣ್ಣಿಗೆ ಎಮ್ಮೆ ಕೊಡು.
ತುಪ್ಪ ತಿಳ್ಕೊಬೇದವಿ, ಎಮ್ಮಿ ಹಿಂಗ ಮಾತಿತ್ತದ.
ಅಂದ್ರೆ ನಾನು ಎಮ್ಮಿ ಮಾಡಿ ಏನೀಗ?
ಹ್ಞೂ, ನಾ ಅನ್ಯನ.
ಅಂದ ನೋಡ, ಮೊಳಕೈನ ತುರ್ತೀನಿ ಬಾಯ.
ಹ್ಞೂ, ನಾ ತೊತ್ತದ ಮುಕ್ಕೊಂದಿದ್ದೆ.
ತೊಟ್ಟಲ್ದ ಮುಣ್ಕೊಂಡಿದ್ಯಾ?
ಕಾವಾಗಿತ್ತು ಬಾಳ.
ಹಾ.
ಅದ ಇಳಿದು ನಾಲ್ಕ ನಾಲ್ಕ ರೊಟ್ಟಿ ತಿಂದು ಬಂದು ಗಿದ್ದದ ಬದ್ಯಾಗ ಮುಕ್ಕೊಂದಿದ್ದೆ.
ಅಲ್ಲೋ, ಸಣ್ಣ ಕೂಸಿದ್ರ ನಾಲ್ಕು ರೊಟ್ಟಿ ಹೆಂಗ್ ತಿಂದ್ಯಾ?
ಮೊದಲು ತಿಂತಿದ್ದೇವ.
ಹ್ಞೂ, ಹೇಗಪ್ಪ?
ಈಗ ಏನ್ ನಿಮ್ ಜೊತೆ ಊದ್ ಊದು ಬೆನ್ನತ್ತಿ ಬ್ಯಾಗ್ ಇಟ್ಕೊಂಡು ಅಡ್ಡಾಡಕತ್ತೀನಿ, ಯಾವ್ದು ಹಿಮಲಕ ತೈತಿ ಒದ್ದೆಗಿನ್ನಿ ಅಂತ ಪರಿಸ್ಥಿತಿ ಆಗೈತಿ ನಮ್ದು. ಅವತ್ತು ಯಾವ್ದೋ ಊದುಗುದು ಜನಪದ ಹತ್ತಿ ಬಿತ್ತದ.
ಹಾ.
ಅವತ್ತು ಎಮ್ಮೆ ಬಂದಿದ್ದ ಕತ್ತಿ ಪಿತಿ ಕತ್ತಿ ಪಿತಿ ಕತ್ತಿ ಪಿತಿ ತುಳಿದು ಬಿಟ್ಟೈತಿ.
ಪಾಪ.
ಅವತ್ತು ನಂದು ಹೊಲಕ್ಕೆ ಹೋಗಿದ್ದಿಂದ ಹೊದಗ ಬಂದಿಲ್ಲ.
ಒಳಗ್ ಹೋದದ್ ಹೊರಗ ಬಂದಿಲ್ಲ.
ಬಂದಿಲ್ಲ.
ಅರ್ಧ ಒಳಗ್ ಸಿಕ್ಕೊಂಡೈತಿ, ಅರ್ಧ ಹೊರಗ ಬಂದೈತಿ.
ಹ್ಮ್.
ಪಾಪ.
ಹ್ಮ್.
ಹೋಗ್ಲಿ ಬಿಡ. ಅಂದಂಗ ಈ ಊರಿಗೆ ನೀವು ಹೊಸಬ್ರ?
ಅವತ್ತು ಹ್ಮ್. ಅವಲ್ ಬಿದವಿ ನಿಂದ ಇದಾವುದನ್ನು?
ಹಾ, ನಂದಿದವ್ರು.
ಇದಾವುದ?
ಇದವ್ರು.
ಈ ಊದಾಗ ಅಗಬಾದ ಗೊತ್ತಾ?
ಯಾವಾಗ ಗಬ್ಬದ್ಯೋ ಹೆಸ್ರಾಗ ನಾ ಯಾರ್ದು ಬಾಣಿತನ ಮಾಡ್ಕೊಂಡಿಲ್ಲ. ಹೆಸ್ರಾಗೈತಿ, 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 ಹೆಸ್ರಾಗೈತಿ.
9 ತಿಂಗಳು ಮುಗಿದು 8 ದಿವ್ಸ ಮುಗ್ದೈತಿ, ನಾಳೆಗೆ 9 ತಿಂಗಳು ಮುಗಿತೈತಿ.
ಹ್ಮ್.
ಲೋಕಾಪುರ ತರಕ ದವಾಖಾನ್ಯಾಗ ಡಿಲಿವರಿ ಐತಿ. ಬಾಳ ಎದ್ ಮಲಕಲಕ ತೆಗ್ ಬಾ. ಅಲ್ಲ ಗದತೀನಿ ಅಂದ್ರೆ ಗಬ್ಬಕ್ಕದ. ಅಗಬ್ಬ ಅಗಬ್ಬ ತೀಮಂತ.
ಓ, ಅಗರ್ಭ ಶ್ರೀಮಂತರು.
ಹ್ಞೂ.
ಹಾ ಹಾ ಹಾ, ವರ್ಷಕ್ಕೊಮ್ಮೆ ಗುಮ್ತುನು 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 ಅವ್ರ ಇಲ್ಲ?
ಈ ಊರಾಗ ಐದು ಹೊತ್ತುಕೊಂಬ ದುಮ್ತೀನಿ ದುಮ್ತೀನಿ ಅಂತಾರಲ್ಲ, ತಿರ್ಕಾಂತ್ ಗೌದ್ರು.
ಹಾ, ಶ್ರೀಕಾಂತ್ರ ಗೌಡ್ರು.
ಅವ್ರು ಗೊತ್ತಾ ನಿನಗ?
ಹಾ ಹಾ ಹಾ. ಏ, ಅವ್ರ ಗೊತ್ತಲ್ರಿ, ಅವ್ರ ಮನ್ಯಾಗ ಇರೋದ್ ನಾನು.
ಹೌದು, ಗೊತ್ತಾ ನಿನಗ?
ಹಾ ಹಾ, ಗೊತ್ತ ನನಗ. ಅಂದ್ರ ಅವ್ರ ಮನ್ಯಾಗನಾಕಿ ನಾನು. ಅವ್ರ ಮನೆಗೆ ನೀವು ಎದಕ್ ಬಂದ್ರಿ ಅಂದ್ರೆ?
ಅವ್ರ ಮನ್ಯಾನ ಕೆನಿ.
ಹಾ, ಅವ್ರ ಮನ್ಯಾನಾಕಿ ನಾನು. ಹೋಗ್ಲಿ, ಅವ್ರ ಮನೆಗೆ ನಿಮ್ಗೇನು?
ನಾವಲ್ಲೇ ಬನ್ನಿವ ಹಲಕತ್ತದ ಅಂದಿ.
ಯಾಕ, ಏನಾಯ್ತು ಅವ್ರ ಮನೆಗೆ?
ಏತ್ ದಿವ್ಸ ಅದವಿ ನೀನ್ ಇಟ್ಕೊಂಡವ್ದು
ಏ!
ಅಲ್ಲ, ಅವ್ದು ಮನೆ ನಕ್ಕಂದೆ ಅಲ್ಲ, ಅದಕ್ಕೆ ನೀ.
ಏ, ನೀನು ಹೋಗದ್ ಹೋಗಿ ಒಣ್ಲಿ. ಅವ್ರ ಮನ್ಯಾಗ ನಾ ಕೆಲ್ಸಕ್ಕದನು, ಅವ್ರಿಗೆ ನಿನ್ಗೆ ನಿಮಗೆ ಬಂದನಂದೆಲ್ಲ, ಯಾಕೆ ಬಂದಿ ಅಂತ ಕೇಳಾಕತ್ತೀನಿ.
ಓ, ಕೆಲಸ ಮಾದು ಪೀತನ್ನಿ.
ಹಾ.
ನಾ ಎಲ್ಲಿ ಬ್ಯಾರೆ ತಿಳ್ಕೊಂತಿದ್ದೆ ಬಿದ್ದು.
ಆಗ.
ಅವ್ದು ಯಾರಂತ ಬಂದಿ ತಿರ್ಕಂತ ಹೋದ್ರು.
ಯಾರವ್ರು?
ಕಾತ ಕಾತ ನಮ್ಮ ಮಾವ ನಾದೇ ಹೌದ ಹುಲಿ ಅಂತ ಅಲಿಯ ಪುತ್ಪಲ.
ಅಲ್ಲ, ಅವ್ರು ನೋಡಿದ್ರ ಹುಲಿ, ಅವ್ರು ನೋಡಿದ್ರ ಹುಲಿ ಹಂಗದಾರ, ನೀ ನೋಡಿದ್ರ ಇಲಿ ಹಂಗದಿ. ಹೆಂಗ ಸಂಬಂಧ ಇದಕ್ಕ? ಏನಾರ ಪ್ರೂಫ್ ಅದು ಏನಾರ ಐತೆನ?
ಐತೆಲ್ಲ ಪುಲುಪು.
ಎಲ್ಲೈತಿ?
ತಗೋ ತೋದತ್ನೇನು? ಅಲ್ಲ, ಪುಲುಪು ತೋದತೀನಿ ಬಾ ಇಲ್ಲಿ. ಪುಲುಪು ಐತಿನ, ಪುಲುಪು ಇಲ್ಲ ಅದು ಏನು ಮಾತಾಡಂಗಿಲ್ಲ.
ಈಚ ಕಡೆ ಕರ್ರಂಗೆ ದಮ್ಮಂಗಿದಾರ ಯಾರು? ಈಗ ಬೆಳಗಾಗ್ಯಾರ ಬಿಡಿಗೆ. ಯಾರವ್ರು?
ಆ ಬದಾಮಿ ಜಾತ್ರಾಗ ಮಾದಿ ಮಾದಿ ಕಿನ್ ಮಮ್ಮಿ.
ಈಚ ಕಡೆ ಇದಾರಲ್ಲ, ಎತ್ತರಂಗ ಹೈಟಂಗೆ ಗಿಡ್ಡಂಗೆ ಅವರು?
ಅವರ ನಮ್ಮ ಮಾವ ತಿರ್ಕಂತ ಗೌದ್ರು.
ಈಚ ಕೆಳಗ್ ಕುಂತಾರಲ್ಲ ಇಟಕಳ, ಅವ್ರು ಯಾರು? ನಾನ್ ನೋಡಿಲ್ಲ.
ಅವನ ನಾನ ನಾನ ನಾನು.
ನಾನ್ ನೋಡ್ಲಿಲ್ಲ.
ಯಾಕ?
ಚಡ್ಡಿ ಹಾಕೊಂಡಿಲ್ಲ, ನಾನ್ ನೋಡಿಲ್ಲ.
ಏ ಬಿಡ.
ಏನಾತ ಮತ್ತೆ?
ನಾ ಚಡ್ಡಿ ಹಾಕೊಂಡದ್ ನೋಡಿಲ್ಲ.
ಬರೇ ಮಾರಿ ನೋಡ್ಕೊತೀನಿ ನಿನಗ. ತದ್ಯಾ ಹಾಕೊಂಡಿಲ್ಲ, ಹಂಗೆ ಹಾಕೊಂಡಿಲ್ಲ ಅಂದ್ರೆ ಏನು? ಅವಾಗ ತನ್ನ ವಿದ್ಯೆ ತದ್ಯಾ ಹಾಕೊಂಡಿಲ್ಲ, ಈಗ ದೊಡ್ಡ ಹಾಕೊಂಡ.
ಆಯ್ತು, ಒಟ್ಟ ಅವ್ರ ಮನೆಗ್ ಬಂದಿರೇ ನೀವು?
ಹ್ಞೂ ಮತ್ತ.
ಆಯ್ತು ಬಿಡ, ಅವ್ರ ಮನೆಗೆ ಎದಕ್ ಬಂದನ್ರಿ? ಹಾ.
ಹೌದು, ಮನೆ ಚಂದ್ರ ತಿಳಿಪಿಲ್ಲ.
ಯವ್ವಾ, ಶಿಲ್ಪಿ ಅಂತೀರಾ? ಶಿಲ್ಪ ಅವ್ವಾರ ಅವ್ರು. ಅವ್ವಾರು.
ನಾವಲ್ಲೇ ಬನ್ನಿ ಅವ ಹಲಕತ್ತದ ಅಂದಿ.
ಯಾಕೆ, ಏನಾಯ್ತು ಏನಾಯ್ತು ಏನಾಯ್ತು?
ಆಕಿ ನನಗ ಗೊತ್ತ ಮಾವ ಮದಿ ಮಾತಿರತ್ತಂದು ಮಾತು ಕೊತ್ತನಂತ ನಮ್ಮ ಅವ್ವಾಗ.
ಹಾ.
ಆಕೆ ಅಲದದಿ ಇಂಥ ಪೀತ ಹದದಾಳ ಅಂದ್ರ ನಾ ಒಯ್ಕೋತ ಹೋಲ್ಯಾ?
ಏ, ನೀ ಅವ್ವಾರ ಅಂದ್ರ ಯಾರು ತಿಳಿದಿ?
ಯಾವ್ದು?
ಅವ್ವಾರ ಅಂದ್ರ ಪಡ್ಕೊಂಡ ತಾಯಿ ಆಕಿ ನನಗ, ಹಡದ್ ತಾಯಿ ಅಲ್ಲ.
ಓ, ನೀ ಪದದಕ್ಕೇನು?
ಹಾ, ನಾ ಪಡದಾಕಿ.
ನಾ ಎಲ್ಲಿ ಹದದಕ್ಕಿನ ಮಾದೀನಿ ಅವಿ ಅಂದ್ರ ನಿನ್ನ ಆನ್ಲೈನ್ದಾಗ ಬುಕ್ ಮಾಡ್ಯದ.
ಆನ್ಲೈನ್ ಬುಕ್ ಮಾಡ್ಯಾರ.
ವಿಚಿತ್ರಪ್ಪ. ಅವ್ರ ಮನೆ ತೋರತಿಯ?
ಹ್ಮ್, ತೋರಿಸ್ತೀನಿ. ಮತ್ತೇನ್ ಪರಿಚಯನ? ಹಾ.
ಮತ್ತ ಅಂದಂಗ ನಿನ್ನ ಹೆಸರೇನು ಬಿ?
ಗೌರಿ.
ಅಯ್ಯ, ಎತ್ತ ಚಂದ ಐತೆ ಗೂದಿ.
ಒಂದ ಕೊಟ್ರ ಹನುಮಪದಿ. ಗೌರಿ.
ಗೂದಿ.
ಏ ಗೌರಿ.
ನನ್ನ ನಿನ್ನ ಬಾಗಿದ್ರ
ಏಯ್!
ನಾಲಿಗೆ ನಾಲಿಗೆ ಮೊದಲ ನಮ್ಮ ಅಂತಂತ ಐತಿ.
ಹೋಲ್ ಬಿಡ, ಅಂದಂಗ ನಿನ್ನ ಹೆಸರು?
ನನ್ನ ಹೆಸರು ಗೊತ್ತಿಲ್ಲ?
ಇಲ್ಲ.
ಹದೀಬ.
ನನ್ನ ಊರಿಗೆ ಬಂದ್ ಹರ್ರಿ ಬಾ, ಕೆತ್ತ ಬಾ.
ತುಪ್ಪ ತಿಳ್ಕೊಬೇಡ ಬಿ. ನನ್ನ ಹೆಸರು ಹದಿ ಬಾಬು ಅಂತಿತ್ತು.
ಓ ಹರಿ ಬಾಬು.
ಹ್ಞೂ, ನಮ್ಮ ಉದಾರ ಹುಡುಗರೆಲ್ಲ ಕೂದಿ ಲಾಸ್ಟಿಗೆ ಹೆಸರು ಕತ್ತು ಮಾದಿ ಹದಿ ಬಾ ಹದಿ ಬಾ ಅನ್ನಕತ್ತದ.
ಕತ್ ಮಾಡಿ ಪಾಪ.
ನಾನ ಯಾವ್ದು ಹದಿದು ಯಾವ್ದು ಬಿದ್ದು ಅನ್ನಕ.
ಹೌದು, ಎಷ್ಟು ಮಂದಿ ಅದಾರ, ಯಾರ ತರ ಹರಿ.
ಬಾಳ ಅಂದ್ರೆ ಬಾಳ ಅನ್ಯಾಯ ಆಗೈತವಿ ನನಗೆ.
ಹೋಗ್ಬಿಡು, ಬಾಬು ಅಂತ ಕರಿತೀನಿ ಆಯ್ತಾ? ಯಾಕಳಾಗ್ತಿ? ಸುಮ್ನೆ ಇರು, ತೋರಿಸ್ತೀನಿ.
ಹೋಲಿ ಬಿದ್ದವಿ, ನಿನ್ನ ಮಿರದಾಗೈತೇನು?
ಪುನಃ ಆಗೈತಿ.
ಹಂಗಲ್ಲ, ಇಲ್ಲ, ಗಗನ ಆಗೈತೇನು?
ಗಗ್ನಂದ್ರ?
ಬಾಳತ್ ಮಂದಿ ಕೂದಿ ಇದ್ರ ಬದರ ಕುಂದಿತಿ ಮಾದಿ ಮಾದಿ ಹೆತ್ತದಲ್ಲ.
ಅದಿನ್ನ ಇಲ್ಲ.
ಇನ್ನೂ ಇಲ್ಲ?
ಇನ್ನ ಇಲ್ಲ.
ಇನ್ನ ಇಲ್ಲ?
ಇನ್ನ ಇಲ್ಲ.
ನಂದು ಇಲ್ಲ.
ನಿಂದು ಇಲ್ಲ?
ನಂದು ಇಲ್ಲ.
ಹ್ಞೂ, ಏನಾಗುದೀಗ?
ಅವೇ ಕದೆ ಕದೆ ಹೇಳ್ಬೇಕಂದ್ರ ನಿನ್ನ ಮೊಳಕಾಲ ಪಿಂದ್ರಿ ನೋಡಿ ನಿಮ್ಮ ಮ್ಯಾ ಮುಣುತು ಮಾದಿನಿ.
ಹಾ. ಏ, ಪಾಳಕಾಲ್ ಪಿಂಡ್ರಿ ನೋಡಿ ಮನಸ್ಸು ಯಾಕಾತು?
ಯಾರ್ಯಾರಿಗೆ ಏನಿತ್ತ ಅದನ್ನ ನೋತದ. ನಮಗ್ ಮೊಳಕಾಲ ಪಿಂದ್ರಿನೇ ಇತ್ತ, ನಮಗ ಅದಕ್ಕೆ ನೋತೀವಿ ನಾವು. ಅದಕ್ಕ ಬಲ್ಲ ಒಂದು ಮಾತು ಹೇಳ್ಯಾರ ಗೊತ್ತನವಿ?
ಏನಂತ?
ಮನಿ ಕತ್ತಬೇಕಾದ ಪಾಯ ಗತ್ತಿರ್ಬೇಕಂತ.
ಹಾ.
ಮದುವೆಯಾಗಿ ಬದುಕಿ ಕಾಲಲ್ಲಿ ಮೊಳಕಾಲ ಪಿಂದಿದ ಗತ್ತಿರ್ಬೇಕಂತ.
ಅಬ್ಬ. ಅವ್ರು ಪಿಂಡ್ರಿ ನೋಡಿ ಹೇಗ್ಯಾರ ನೋಡಿ ಈಗ.
ಆಯ್ತು ಬಿಡ್ರಿ ರಾಜ, ಒಟ್ಟು ತೋರಿಸ್ಬೇಕಿಲ್ಲ ನಿನಗ ಗೌಡ್ರ ಮನಿ.
ತಿಲಿಪಿ ನನ್ನ ಆದ್ರ ಹಾಕಲ್ಲ.
ಆಗ್ಲಿಲ್ಲ ಅಂದ್ರ?
ಆಗ್ಲಿಕ್ಕಂದ್ರ ನೀನೇ ಪಿಕ್ಸ್
ಏಯ್! ಯಾಕ?
ಅದ್ವಿ ಆಗಾಕಂದೆ.
ಆಯ್ತಾಯ್ತ, ಮದ್ವೆ ಆಗತ್ತೆ ಬಾ, ತೋರಿಸ್ತೀನಿ ಗೌಡ್ರ ಮನಿ.
ತರುತ್ತೇನ ಗೌತಮಿ?
ಬಾ.
ನಡಿ ಹೋಗುನ.
ಕರಿತನ ಬಾರ ತರತನ ಬಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ.
ಏ ಗಿಡ್ಡಿ.
ತರತನ ಬಾರ ತರತನ ಬಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ತರತನ ಬಾರ ತರತನ ಬಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ. ತರತನ ಬಾರ ತರತನ ಬಾರ ಗಿಡ್ಡಿ ಮಾಡೋನು ಆಲ್ ಇಂಡಿಯಾ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ. ರಾತ್ರಿ ಹಾಕೊಂಡಿ ಗೌರಿ ಮುಸುಕ ಗುಣ ಹಚ್ಚಾಕಿ ನೀನಲ್ಲ ಮಾಳಾಗ. ಮಾವ ಅಣ್ಣಾಕಿ ನೀನ ಕನಕ ಕಪ್ಪ ಎತ್ತಿದಿ ನೀರಂಗ ಬೆಕ್ಕ. ಹಿಡಿದುಲ್ಲ ಬುಕ್ಕ ತುಡುದರ ಬದುಕ ನನ್ನ ಬಾಳಿಗೆ ಆಗಿ ಬಬಲಕ. ಹಿಡಿದುಲ್ಲ ಬುಕ್ಕ ತುಡುದರ ಬದುಕ ನನ್ನ ಬಾಳಿಗೆ ಆಗಿ ಬಬಲಕ. ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋದು ಹೈ ಪೈಲೆ ಜೋರ. ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋದು ಹೈ ಪೈಲೆ ಜೋರ. ತರತನ ಬಾರ ತರತನ ಬಾರ ಗಿಡ್ಡಿ ಮಾಡೋನು ಹಾಲಿಂಗ ಟೂರ. ರಗಡ ಮಾಡಿ ರೊಕ್ಕ ಬಂಗಾರ ಜೀವನ ಮಾಡೋನು ಹೈ ಪೈಲೆ ಜೋರ. ಲಾ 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 ಲಾ.
ನಡಿ ತೋರಿಸ್ತೀನಿ.